ರಾಮದುರ್ಗ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ bjp ತೆಕ್ಕೆಗೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪುರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. ರಾಮದುರ್ಗ ಪುರಸಭೆಯಲ್ಲಿ ಒಟ್ಟು 27 ಸದಸ್ಯರನ್ನ ಹೊಂದಿದೆ. ಇದರಲ್ಲಿ 16 bjp, 10 ಕಾಂಗ್ರೆಸ್, 1 ಪಕ್ಷೇತರ. ಬಹುದಿನಗಳಿಂದ ನಿರೀಕ್ಷೆ ಇಂದು ಕೊನೆಗೊಂಡಿದೆ. ಈ ಪುರಸಭೆ ಅಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ನಾಮಪತ್ರವನ್ನು ಸಲ್ಲಿಸಿದರು. ಕಾಂಗ್ರೆಸ್ನ ಶಂಕರಪ್ಪ ಸುಳಿಬಾವಿ, ಬಿಜೆಪಿಯ ಲಕ್ಷ್ಮೀ ಜಗದೀಶ್ ಕಟ್ಕೋಳ್ ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದು ನಾಮಪತ್ರ ಸಲ್ಲಿಸಿದರು. ಸರಿತಾ ದೂತ್ ಅಧ್ಯಕ್ಷ ಸ್ಥಾನಕ್ಕೆ ಸಲ್ಲಿಸಿದ ನಾಮಪತ್ರ ಹಿಂಪಡೆದ ಶಂಕರ್ ಸುಳಿಬಾವಿ. ರಾಮದುರ್ಗ ಪುರಸಭೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಹುದ್ದೆಗಳಿಗೆ ನಿಯಮಾನುಸಾರ ಚುನಾವಣಾಧಿಕಾರಿಯಾದ ತಹಶೀಲ್ದಾರ್ ಪ್ರಕಾಶ್ ಹೊಳೆಪ್ಪಗೋಳ್ ಚುನಾವಣೆಯನ್ನು ನಡೆಸಿದರು. ಮೀಸಲಾತಿ ಅಧಿಸೂಚನೆ ಪ್ರಕಾರ ಅಧ್ಯಕ್ಷ ಸ್ಥಾನದ ಮೀಸಲಾತಿ ಹಿಂದುಳಿದ ಅ ವರ್ಗ ಹಾಗೂ ಉಪಾಧ್ಯಕ್ಷ ಸ್ಥಾನವು ಹಿಂದುಳಿದ ಬ ವರ್ಗ ಮಹಿಳೆಗೆ ಕಾಯ್ದಿರಿಸಲಾಗಿತ್ತು. bjp ಅಧ್ಯಕ್ಷಿಣಿ ಲಕ್ಷ್ಮೀ ಜಗದೀಶ್ ಕಡಕೋಳ್ ಬಿಜೆಪಿಯ ಉಪಾಧ್ಯಕ್ಷಿಣಿಯಾಗಿ ಚುನಾವಣಾಧಿಕಾರಿ ತಹಶೀಲ್ದಾರ್ ಸುದ್ದಿಗಾರರೊಂದಿಗೆ ಪ್ರಕಾಶ್ ಹೊಳೆಪ್ಪಗೋಳ್ ಮಾತನಾಡಿದರು. ಕಾಂಗ್ರೆಸ್ನ ಸದಸ್ಯರು ಕೇವಲ ಇಬ್ಬರು ಹಾಜರಾಗಿದ್ದರು. ಉಳಿದಂತೆ 8 ಸದಸ್ಯರು ಹಾಜರು ಇರಲಿಲ್ಲ. ಅಧ್ಯಕ್ಷಿಣಿ ಲಕ್ಷ್ಮೀ ಜಗದೀಶ್ ಕಡ್ಕೋಳ್ ಅವರು ಮಾತನಾಡಿದರು. ಈ ಪುರಸಭೆಗೆ ನಾನು ಅಧ್ಯಕ್ಷಿಣಿಯಲ್ಲ, ನನ್ನ ಎಲ್ಲ bjp ಸದಸ್ಯರು ಅಧ್ಯಕ್ಷರು, ನಮ್ಮೆಲ್ಲರ ಸದಸ್ಯರು ಪಕ್ಷಕ್ಕಾಗಿ ದುಡಿದಿದ್ದಾರೆ. ನಾನು ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಮಹದೇವಪ್ಪ ಯಾದವಾರ್ ಪುರಸಭೆಗೆ ಆಗಮಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಪುರಸಭೆಗೆ ಆಗಮಿಸಿ ಸುದ್ದಿಗಾರರ ಜೊತೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಈರಣ್ಣ ಗುಡ್ದಾರಿ ಉಪಸ್ಥಿತರಿದ್ದರು.
ರಾಮದುರ್ಗ ಪುರಸಭೆಯ 10ನೇ ಅವಧಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಹುದ್ದೆಗಳಿಗೆ ಚುನಾವಣೆಯನ್ನು ಜರುಗಿಸುವ ಸಲುವಾಗಿ ಇಂದು 13/1/2025 ಮಧ್ಯಾಹ್ನ 1 ಗಂಟೆಗೆ ಸಭೆಯನ್ನು ಕರೆಯಲಾಗಿತ್ತು. ಅದರ ಜೊತೆಗೆ ಇವತ್ತು 11 ಗಂಟೆಯವರೆಗೆ ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನು ಕೊಡಲಾಗಿತ್ತು. ಅದರ ಪ್ರಕಾರ ಅಧ್ಯಕ್ಷ ಸ್ಥಾನಕ್ಕೆ 2 ಜನ ಅಭ್ಯರ್ಥಿಗಳು ನಾಮಪತ್ರವನ್ನು ಕೊಟ್ಟಿದ್ದರು. ಒಬ್ಬರು ಶಂಕರಪ್ಪ ರೇವಣ್ ಸಿದ್ದಪ್ಪ ಸುಳೆಬಾವಿ, ವಾರ್ಡ್ ನಂಬರ್ 25. ಇನ್ನೊಬ್ಬರು ಶ್ರೀಮತಿ ಲಕ್ಷ್ಮೀ ಜಗದೀಶ್ ಕಟ್ಕೋಳ್, ವಾರ್ಡ್ ನಂಬರ್ 6. ಇವರು ನಾಮಪತ್ರಗಳನ್ನು ಸಲ್ಲಿಸಿದ್ರು. ಅದರ ಜೊತೆಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದು ನಾಮಪತ್ರ ಬಂದಿತ್ತು, ಶ್ರೀಮತಿ ಸರಿತಾ ಗೋವಿಂದ್ ಧೂತ, ವಾರ್ಡ್ ನಂಬರ್ 9. ಅಂದರೆ ಒಟ್ಟಾರೆ ಅಧ್ಯಕ್ಷ ಸ್ಥಾನಕ್ಕೆ 2, ಉಪಾಧ್ಯಕ್ಷ ಸ್ಥಾನಕ್ಕೆ 1 ನಾಮಪತ್ರ ಸ್ವೀಕಾರ ಆಗಿತ್ತು. 1 ಗಂಟೆಗೆ ಸಭೆ ಪ್ರಾರಂಭದ ನಂತರ ಅವುಗಳನ್ನು ಪರಿಶೀಲನೆ ಮಾಡಲಾಗಿ ಆ 3 ನಾಮಪತ್ರಗಳು ಕ್ರಮಬದ್ಧವಾಗಿದ್ದರಿಂದ ಆ 3 ನಾಮಪತ್ರಗಳನ್ನು ಅಂಗೀಕರಿಸಿದ್ದೀವಿ. ಅದರ ನಂತರ ಯಾರಾದರೂ ನಾಮಪತ್ರಗಳನ್ನು ಹಿಂಪಡಿಬೇಕಾಗಿತ್ತು ಅಂತಂದ್ರೆ ಅವರಿಗೆ ಸಮಯಾವಕಾಶವನ್ನು ಒದಗಿಸಿಕೊಟ್ಟಿದ್ದೀವಿ. ಅದರ ಪ್ರಕಾರ ಶಂಕರಪ್ಪ ರೇವಣ್ ಸಿದ್ದಪ್ಪ ಸುಳೆಬಾವಿ ಇವರು ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಸಲ್ಲಿಸಿರುವಂಥ ನಾಮಪತ್ರವನ್ನು ಹಿಂಪಡೆದಿದ್ದಾರೆ. ಅದರ ಮೂಲಕ ಕಣದಲ್ಲಿ ಉಳಿದಿರುವಂಥ ಅಭ್ಯರ್ಥಿಗಳು ಅಂತಂದ್ರೆ ಅಧ್ಯಕ್ಷ ಸ್ಥಾನಕ್ಕೆ ಒಬ್ಬರು ಲಕ್ಷ್ಮೀ ಜಗದೀಶ್ ಕಡ್ಕೋಳ್ ಅವರು, ಉಪಾಧ್ಯಕ್ಷ ಸ್ಥಾನಕ್ಕೆ ಸರಿತಾ ಗೋವಿಂದ ದೂತ್ ಅವರು, ಒಬ್ಬೊಬ್ಬರೇ ಅಭ್ಯರ್ಥಿಗಳು ಕಣದಲ್ಲಿ ಉಳಿದ್ರು. ಅದರ ಪ್ರಕಾರ ಅಧ್ಯಕ್ಷ ಸ್ಥಾನಕ್ಕೆ ಅಂತಿಮವಾಗಿ ಒಬ್ಬರೇ ಅಭ್ಯರ್ಥಿ ಕಣದಲ್ಲಿ ಉಳಿದಿರುವುದರಿಂದ ಶ್ರೀಮತಿ ಲಕ್ಷ್ಮೀ ಜಗದೀಶ್ ಕಟ್ಕೋಳ್, ವಾರ್ಡ್ ನಂಬರ್ 6, ET ಓಣಿ, ರಾಮದುರ್ಗ ಇವರನ್ನ ರಾಮದುರ್ಗ ಪುರಸಭೆಯ ಅಧ್ಯಕ್ಷ ಸ್ಥಾನಕ್ಕಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತೇಳಿ ಘೋಷಿಸಲಾಯಿತು. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಒಬ್ಬರೇ ಅಭ್ಯರ್ಥಿ ಕಣದಲ್ಲಿ ಉಳಿದಿರುವುದರಿಂದ ಶ್ರೀಮತಿ ಸರಿತಾ ಗೋವಿಂದ ದೂತ, ಸದಸ್ಯರು, ವಾರ್ಡ್ ನಂಬರ್ 9, ಕಾಶಿಪೇಟ್, ರಾಮದುರ್ಗ ಇವರನ್ನ ರಾಮದುರ್ಗ ಪುರಸಭೆ ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಹೇಳಿ ಘೋಷಿಸಲಾಯಿತು.
ನಮ್ಮ ಪಕ್ಷದ ಎಲ್ಲಾರು ಸಿಬ್ಬಂದಿಗಳು, ನಮ್ಮ ಮೆಂಬರ್ಗಳು ಎಲ್ಲರೂ ಭಾಳ ನಮ್ಮ ಪಕ್ಷಕ್ಕಾಗಿ ದುಡ್ದಾರ. ನಾ ಅಧ್ಯಕ್ಷ ಆಗಿಲ್ರಿ, ಎಲ್ಲಾರು ಸರ್ವಮತದಿಂದ ಆಗಿವಂತೇಳಿ ಎಲ್ಲರೂ ಬೇಡ್ಕೋತೇನೆ.
ಮೇಡಮ್ ಅವರ, ನೀವು ಅಧ್ಯಕ್ಷರಾಗಿ ಸಾಕಷ್ಟು ಹರಸಾಹಸ ಪಡುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತು.
ಹಾಂ.
ಎಲ್ಲ ಹೆಂಗ್ ನಿವಾರಣೆ ಆಯ್ತು?
ಎಲ್ಲ ನಮ್ಮ ಮೆಂಬರ್ಗಳು ರೀ, ನಮ್ಮ MLA ರೀ, ಮಾಜಿ MLA ರೀ, ಎಲ್ಲ ಅವ್ರ ಮನೆಯ ಸಿಬ್ಬಂದಿ ರಾತ್ರಿ ಹಗಲ ಅನ್ಲ ದುಡ್ದಾರ್ರಿ. ನಮ್ಮ ಮೆಂಬರ್ಗಳು ದುಡ್ದಾರ್ರಿ. ಅವ್ರಿಗೆ ನಾ ಅಭಿನಂದನೆ ಇದು ಕೈ ಮುಗಿದ್ಬಿಟ್ಟು ಮತ್ತೊಂದು ಏನು ನಿಗುದಿಲ್ಲ ಅಂತೇಳಿ ಇದನ್ನ ಬಯಸ್ತೇನೆ ರೀ. ಅಷ್ಟ್ರಿಗೆ ಕಾಲಿಗೆ ನಮಸ್ಕಾರ ರೀ.
ಕರ್ಕೊಂಡ್ಬರ್ತೀನಿ ಇಲ್ಲಿ ಗಾಡಿ ಒಂದು.
ಬಯಸ್ತೀರಿ ಮುಂದಿನ ದಿನಮಾನಗಳಲ್ಲಿ?
ಅವ್ರಿಗೆ ಶುಭೋದಯ ಹೇಳ್ತೀವ್ರಿ ಸರ. ಎಲ್ಲ ಪಕ್ಷ ಒಂದರಿ, ಪಕ್ಷ ಪಕ್ಷ ಒಂದರಿ, ಆದ್ರೆ ನಮ್ಮ ಹೂ ಎತ್ತಲ್ರಿ ಸಾಕ್ರಿ. ನಮಸ್ಕಾರ.
ರಾಮದುರ್ಗದ ಪುರಸಭೆಯ ಎರಡನೇ ಅವಧಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಸರ್ಕಾರ ಈಗಾಗಲೇ ಸಾಕಷ್ಟು ಲೇಟ್ ಮಾಡಿ ವಿಳಂಬ ಮಾಡಿದಂಥ ಸಂದರ್ಭದೊಳಗೆ, ಇವತ್ತು ಹೈಕೋರ್ಟ್ಗೆ ಹೋದಂಥ ಸಂದರ್ಭದೊಳಗೆ 3 ತಿಂಗಳು ಡಿಲೇ ಆದಂಥ ಸಂದರ್ಭದೊಳಗೆ ಇವತ್ತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಾದ ಲಕ್ಷ್ಮೀ ಕಡ್ಕೊಳ್ಳೋರವರು ಮತ್ತು ಉಪಾಧ್ಯಕ್ಷರಾದ ಸರಿತಾ ದೂತ್ ಅವರು ಇವತ್ತು ಆಯ್ಕೆ ಆಗ್ಯಾರ. ಮೊನ್ನೆ ಟಿವಿ ಒಳಗೆ ಪೇಪರ್ದೊಳಗೆ ಭಾಳ ಹೈಜಾಕ್ ಮಾಡಿಕೊಟ್ಟಿದ್ರು ಕಾಂಗ್ರೆಸ್ದವರು. ಇವತ್ತಿಲ್ಲ ಆಪರೇಷನ್ ಕಮಲ್ ಅಂತ ಕೇಸ್ ಮಾಡಿದರು. ಆಪರೇಷನ್ ಕಮಲ್ ಮಾಡೋಕ್ಕೆ ನಮ್ಮ ಕಾರ್ಯಕರ್ತರು, ರಾಮದುರ್ಗ ತಾಲೂಕಿನ ಕಾರ್ಯಕರ್ತರು ಬಿಡಲಿಲ್ಲ. ನಮ್ಮ ಮೆಂಬರ್ಗಳು 16ಕ್ಕೂ 16 ಮೆಂಬರ್ಗಳು ಬಂದು ಇವತ್ತು ಮತದಾನ ಮಾಡ್ಯಾರ. ಅನಿವಾರ್ಯ ಕಾರಣದಿಂದ ಒಬ್ಬರಿಬ್ಬರು ಉಳಿದಿರ್ಬೋದು. ಆ ಸಂದರ್ಭದೊಳಗೆ ಇವತ್ತು ಕಾಂಗ್ರೆಸ್ದವರು ಭಯಂಕರ ಹಸ್ತ ಆಪರೇಷನ್ ಹಸ್ತ ಅಂತ ಹೇಳಿ ಕೇಸಿ ಹೇಳುವಂಥ ಸಂದರ್ಭದೊಳಗೆ ಇವತ್ತು ರಾಮದುರ್ಗ ಪುರಸಭೆ ಜನರ ಭಾವನೆಯ ಮೇರೆಗೆ ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಇವತ್ತು ನಮ್ಮ ಗೌರವ. ಅದಕ್ಕೆ ಮುಂದಿನ ಚುನಾವಣೆ ಬರ್ತಕ್ಕಂಥ PL bank ಇರ್ಬೋದು, ಯಾವ ಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ ಅಟೂಟ್ ಭರವಸೆ ಕೊಡ್ತೀವಿ.